ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ನಾನು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಸಮಯ ಈಗ ನೋಡಿರಿ, 10:30 ಆಗೈತೆ ನೋಡಿರಿ ಈ ಸಮಯ. ನಮ್ಮ ಮಕ್ಕಳು, ನಮ್ಮ ಮನೆಯವರು ಈಗ ಮುಂದ್ಗಡೆ ಹೋಗ್ಯಾರ, ಸಿಟ್ಯಾಗ ಹೋಗ್ಯಾರ ನೋಡಿರಿ. ಸಿಟ್ಯಾಗ ಹೊಂಟೀವಿ, ಹೋಗ್ಯಾರ ಅಂತಲ್ಲ, ಬಸ್ ಸ್ಟಾಪ್ ಹತ್ತಕ್ಕೆ ಹೋಗ್ಯಾರ ಅವ್ರು. ಈಗ ನಾ ಹಿಂದ್ಗಡೆ ಹೊಂಟೀನಿ. ಸಿಟ್ಯಾಗ ಯಾಕೆ ಹೊಂಟೀವಿ, ಇವತ್ತು ಏನು ಕೆಲಸ ಐತಿ ಅನ್ನೋದನ್ನ ಅಲ್ಲೇ ಹೋಗಿಂದ ಹೇಳ್ತೀನಿ. ಯಾಕಂದ್ರೆ ಇವತ್ತು ಶಾಪಿಂಗ್ ಅದು ಮಾಡೋದೈತಿ, ಏನೇನು ತೊಗೋತೀವಿ ಮತ್ತು ಬೇರೆ ಏನು ಕೆಲಸ ಐತಿ ಅನ್ನೋದನ್ನ ನಾ ವ್ಲಾಗ್ದೊಳಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಮೊದಲೇ ನನ್ನ ವಿಡಿಯೋನ ಫಸ್ಟ್ ಟೈಮ್ ಯಾರು ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಆದಷ್ಟೆಲ್ಲ ಸಪೋರ್ಟ್ ಮಾಡಿರಿ. ಓಕೆ, ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡ್ರಿ, ಇವತ್ತು ಮಕ್ಕಳು. ಹಾಯ್ pranavi, ಹಾಯ್ ಪ್ರಗತು. ನೋಡ್ರಿ, ಲಿಪ್ಸ್ಟಿಕ್ ಹಚ್ಕೊಂಡಾಳ, ಹಚ್ಕೊಂಡು ಅಳಸ್ಕೊಳಿಕತ್ತ. ಯಾಕೋ ಎಲ್ಲೊಂಟಿ ಎಲ್ಲೊಂಟಿನಿ? ನೋಡ್ರಿ, ಪ್ರಗತಿ ರೆಡಿ ಆಗ್ಯಾಳು, ಪ್ರಣವಿನೂ ರೆಡಿ ಆಗ್ಯಾಳು, ಸಿಟ್ಯಾಗ ಹೊಂಟದ. ಪಪ್ಪಿ, ಇವತ್ತು ಏನು ತೊಗೊಂಬರ್ತೀನಿ ನೀನು? ಕಂಪಾಸ. ಇನ್ನೊಂದು ಏನು ಹೇಳ್ದಿ? ಟಿಫಿನ್ ಬಾಕ್ಸ್ ಇಡು, ಬ್ಯಾಗ್ ಬುತ್ತಿ ಅಂತಾರ ಅನ್ನೋದಕ್ಕೆ ಟಿಫಿನ್ ಬಾಕ್ಸ್. ಮತ್ತೆ ಹೆಂಗ್ರಿ? ಮತ್ತೇನು ಬೇಕು? ಮತ್ತೇನೇನು ತಗೊಳ್ಳೋರು ಇವತ್ತ? ಹಾಂ, ಬಾರವಾ ಪ್ರಣು. ನೋಡ್ರಿ, ಪ್ರಣವನು ರೆಡಿ ಆಗ್ಯಾಳ. ಏನ ಮನೆ ಕೆಲಸ ಮಾಡ್ಲಿಕ್ಕತ್ತಾಳ, ಬಕೆಟ್ ಅದು ಒಯ್ದು ಇಡ್ಲಿಕ್ಕತ್ತಾಳ. ಏನ ನೋಡ್ರಿ, ಎಲ್ಲ ಅವ್ರು ರೆಡಿ ಆಗ್ಯಾರ. ಈಗ ನಾ ರೆಡಿ ಆಗಬೇಕು. ಸಿಟ್ಯಾಗ ಹೋಗುಮ, ಮಕ್ಳಿಗೆ ಒಂದು ಸ್ವಲ್ಪ ನೋಟ್ಬುಕ್ಕ, ಅಲ್ಲಿಂದ ಎಲ್ಲ ಕಂಪಾಸ್ ಬಾಕ್ಸ್ ಅದು ಬೇಕಾಗಿರತ್ತೆ ಅವ್ರಿಗೆ, ಎಲ್ಲ ತೊಗೊಂಡು ಬರೋಣ. ಹಾಂ, ನೀ ಗುಡ್ ಗರ್ಲ್ ಇಲ್ಲ, ನಿಂಗೆ ಏನು ಕೊಡ್ಸ, ಈಕೆ ಕೊಡ್ಸೋಣ ಬೇಡ ಪ್ರಗತಿಗೆ. ಮತ್ತು ನಿನಗೆ? ಮತ್ತು ಸ್ಕೂಲ್ ಬ್ಯಾಗ? ಹಾಂ, ಎಲ್ಲ ಬರ್ತಾವೆ. ನೋಡ್ರಿ, ಸಿಟಿ ಬಸ್ ಹಿಡ್ಕೊಂಡು ಬಂದ್ವಿ. ಇದು ಭಾಳ ರಶ್ ಇತ್ತು, ಮಕ್ಕಳೆಲ್ಲ ಎದ್ದು ನಿಂತ್ಕೊಂಡೇ ಬಂದರು. ಯಾಕಂದ್ರೆ ನಮ್ಮ ಮನೆಯವರು ಗಾಡಿ ರಿಪೇರಿ ಕೊಟ್ಟಿದ್ರು. ನೋಡ್ರಿ, ಅವರಲ್ಲಿ ಇಳ್ಕೊಂಡು ಗಾಡಿ ತೊಗೊಂಡು ಬಂದ್ರು ನೋಡ್ರಿ. ಎಲ್ಲಾರ್ದು ತಯಾರಿಯಾಗಿತ್ತು, ಗಾಡಿ ತೊಗೊಂಬಂದರು. ಈಗ ಗಾಡಿ ಮ್ಯಾಗ ಹೊಟ್ಟಿ ನೋಡ್ರಿ, ಫುಲ್ ಸಿಟಿಯಾಗ ಅದೀವಿ ಈಗ. ಈಗ ಮಕ್ಳಿಗೆ ಏನೇನು ಬೇಕು ಸಾಮಾನು ತಗೊಳೋದಕ್ಕೆ ಆ ಕಡೆನೇ ಹೊಟ್ಟಿವಿ, ಸಿಟ್ಯಾಗ ಅದೀವಿ ಈಗ. ನೋಡ್ರಿ, ನಾವು ಈಗ ಮೊದಲಿಗೆ ಸ್ಕೂಲ್ ಬ್ಯಾಗ್ ಶಾಪ್ಗೆ ಬಂದ್ವಿ. ಮಕ್ಕಳಿಗೆಲ್ಲ ನಾವು ಸ್ಕೂಲ್ ಬ್ಯಾಗ್ ಅದು ತೊಗೋಬೇಕಾಗೈತಿ, ಟಿಫಿನ್ ಬಾಕ್ಸ್ ಇಡೋದಕ್ಕೆ ಬ್ಯಾಗ್ ಅದು ಬೇಕಾಗೈತೆ. ಸೊ ಹೀಗಾಗಿ ಬಂದೀವಿ ನೋಡ್ರಿ. ಒಂದೇ ದೊಡ್ಡ ತೊಗೊಂಬಿಡವಿ, ಇಬ್ಬರು ನಡ್ಬಾರ್ಕ ಬುತ್ತಿ. ಹಾಂ, ನೋಡ್ರಿ, ಸ್ಕೂಲ್ ಬ್ಯಾಗ ಚಾಯ್ಸ್ ಮಾಡ್ಕೊಳಿಕತ್ತಾರ. Pranavi ಅದಾಳ, ಅವ್ರ ಪಪ್ಪ ಅದಾರ, ಅವರು ಚಾಯ್ಸ್ ಮಾಡ್ಕೊಳಿಕತ್ತಾರ ನೋಡ್ರಿ. ಇದು ಇರಲಿ, ಇದು ಸಣ್ಣದಾಗ್ತದೆ. ಅದು ದೊಡ್ಡದೈತೆ ನೋಡಿ, ಎರಡು ಹಿಡಿಸ್ತದ. ಟಿಫಿನ್ ಬಾಕ್ಸ್ ರೀ, ಎರಡು ಬಾಟ್ಲಿ ಒಂದು. ಅಷ್ಟು ದೊಡ್ಡದಿರಲಿಲ್ಲ, ಒಂದೇ ಇಬ್ಬರು ನಡ್ಬರ್ಕಂದು ಅದಿಲ್ಲ.
ಕಲರ್ ಚೇಂಜ್ ಮಾಡಿ, ಕಲರ್ ಜಾಸ್ತಿ.
ಕಲರ್ ರೆಡ್ ಕಲರ್ ತೋ. ಇದು
ಇದು
ನೋಡಕ್ಕೆ ಯಾವ್ದು ಇಷ್ಟ ಕೇಳಿ ಸ್ಕೂಲ್ ಬ್ಯಾಗ್.
ಇದು ಬೇಡ ಅಂತ.
ಇವು ಹುಡುಗರಿಗೆ ಒಂದೊಂದು ಚಿತ್ರ ಚಿತ್ರ ನೋಡಿ ಇಷ್ಟಪಡ್ತಿರ್ತಾವೆ. ನೀವು ನೋಡ್ರಿ, ಅಲ್ಲಿ ಸ್ಕೂಲ್ ಬ್ಯಾಗ್ ತೊಗೊಂಡು, ಅಲ್ಲಿ ಟಿಫಿನ್ ಬಾಕ್ಸ್ ಇಡು ಬ್ಯಾಗ್ ತೊಗೊಂಡು ಬಂದ್ವಿ. ಹಾಗೆ ಇಲ್ಲಿ ಸ್ವಲ್ಪ ಸ್ಟೇಷ್ನರಿ ತೊಗೊಳೋದಿತ್ತು, ಈ ಕಡೆ ಬಂದ್ವಿ ನಾವು. ನಿಮ್ಮಲ್ಲಿ ಒಂದು ಕ್ಷಮೆ ಕೇಳ್ತೀನಿ ನಾನು, ಯಾಕಂತಂದ್ರೆ ಫಸ್ಟಿಗೆ ನಾವು ಸಿಟಿ ಆಭರಣ ಮೊಬೈಲ್ ಅಂಗಡಿಗೆ ಹೋಗಿದ್ವಿ. ನಂದು ಮೊಬೈಲ್ದು ಗ್ಲಾಸ್ ಒಡೆದಿತ್ತು. ಆ ಗ್ಲಾಸ್ ಹಾಕ್ಕೊಂಡು ಬಂದ್ವಿ. ಆ ಗ್ಲಾಸ್ ಮ್ಯಾಗ ಅದು ಗ್ಲಾಸ್ ಹಾಕಿಂದ 3 ತಾಸು ತನಕ ನಾವು ಏನೂ ಆಪ್ರೇಟ್ ಮಾಡುವಂಗಿರೋದಿಲ್ಲ. ಹೀಗಾಗಿ ಮೇಲೆ ಗ್ಲಾಸ್ ಮೇಲೆ ರಬ್ಬರ್ ಹಾಕ್ಯಾರ ನೋಡ್ರಿ. ಹೀಗಾಗಿ ವಿಡಿಯೋ ಕ್ಲಿಯರ್ ಇಲ್ಲ. ಯಾಕಂದ್ರೆ ನಾನು ಅದು ರಬ್ಬರ್ ತೆಗೆದ್ರೆ ಗ್ಲಾಸ್ ಓಪನ್ ಆಕಿತ್ತು. ಹೀಗಾಗಿ ವಿಡಿಯೋ ಅಷ್ಟು ಕ್ಲಿಯರ್ ಆಗಿಲ್ಲ. ಅದಕ್ಕೆ ನಾನು ನಿಮಗೆ ಸಾರಿ ಕೇಳ್ತೀನಿ, ಕ್ಷಮೆ ಇರಲಿ. ವಿಡಿಯೋ ನೆಕ್ಸ್ಟ್ ಟೈಮ್ ನಂದು ಮೊಬೈಲ್ ಅಂತೂ ಕರೆಕ್ಟಾಗಿರ್ತದೆ, ಚೆನ್ನಾಗಿ ಬರ್ತಾವೆ ವಿಡಿಯೋಗಳು.
ಇಲ್ಲ, ಬರೀ ತಾಳಿ ಅದ 60 ರೂಪಾಯಿ ರೀ. ಚೈನ್ ಹಾಕ ಪೂರಾ ಚೈನ್ ಅದ, ಮಣಿ ಅದ, ಹಂಗಂಗ್ರಿ ಎಲ್ಲ ಕೂಡ ಬರ್ತದೆ.
ಯಾವ ಕೊಡಂದ್ರ?
ಇವ್ರು ರಿಂಗ್ ಕೊಡ್ರಿ.
ದೇವ್ರಿಂಗ್ ರೀ
ಹಾಂ ರೀ, ಗ್ಯಾರಂಟಿ ಅವ್ರಿ.
6 ತಿಂಗಳ ಬರ್ತಾವ್ರಿ.
ನೋಡ್ರಿ, ನಾನು ಕೆಲವೊಂದು ರಿಂಗ್ಸ್ಗಳು ತೊಗೊಂಡೆ. ಇಲ್ಲಿ ಇಯರಿಂಗ್ ಬೇಕಾಗಿದ್ದು, ರಿಂಗ್ ಬೇಕಾಗಿತ್ತು, ರಿಂಗ್ ತೊಗೊಂಡೆ. ಮತ್ತು ಇಲ್ಲಿ ಸ್ಟೋನಿಂದದು ನೋಡಿದೆ, ಗ್ಯಾರಂಟಿ ಅವ ನೋಡ್ರಿ ಇಲ್ಲಿ 6 ಮಂತ್. ಸ್ವಲ್ಪ ಸ್ಟೇಷ್ನರಿ ಬೇಕಾಗಿದ್ದು, Pranavi ಕರ್ಕೊಂಡು ನನಗೆ ಏನೇನು ಬೇಕು ಎಲ್ಲ ಕಾಜಲ, ಲಿಪ್ಸ್ಟಿಕ್, ಅಲ್ಲಿಂದ ನೇಲ್ ಪಾಲಿಷರ್, ಸ್ಟಿಕ್ಕರ್, ಅಲ್ಲಿಂದ ಇಯರಿಂಗ್ ಎಲ್ಲ ಬೇಕಾಗಿತ್ತು, ತೊಗೊಂಡೆ.
ಅದು ಮುಟ್ಟಿದ್ದು ಮಾಡೋದು ಹೊಳ್.
ಅದು ಬೇಡ ಮೀ.
ಯಾವ್ದು ಬೇಕು?
ರೆಡ್ ಕಲರ್, ಇದ್ರೊಳಗೆ ರೆಡ್ ಕಲರ್ ಅಂಕಲ್ ರೀ, ಇದ್ರೊಳಗೆ ರೆಡ್ ಕಲರ್ ಅದಾವ್ರಿ.
ನಿನಗೆ ಯಾವ್ದು ಬೇಕು?
Red colour.
ನೋಡ್ರಿ, ಮಕ್ಳಿಗೆ ನೀರಿನ ಬಾಟ್ಲು, ಟಿಫಿನ್ ಬಾಕ್ಸ್ ತೊಗೊಂಡ್ವಿ. ಅಷ್ಟರೊಟ್ಟಿಗೆ ನಮ್ಮ ಮನೆಯವರು ಸ್ವಲ್ಪ ಅವ್ರಿಗೆ ಏನೇನೋ ಗ್ರೇಪ್ಸ್ಗೆ ಔಷಧ ಬೇಕಾಗಿತ್ತು ಅವ್ರು ತೊಗೊಂಡು ಬಂದರು. ಅವ್ರು ಬರೋಷ್ಟಿಗೆ ನಾವು ಸ್ವಲ್ಪ ಸ್ಟೇಷ್ನರಿ ಸಾಮಾನು ತೊಗೊಂಡ್ವಿ. ಅದೆಲ್ಲ ತೊಗೊಂಡು ಈಗ ವಾಪಸ್ ನಾನು ಇಲ್ಲಿ ತರಕಾರಿ ತೊಗೊಳೋದಕ್ಕೆ ಇಲ್ಲಿ ಬಜಾರ್ ಒಳಗೆ ಬಂದೀನಿ ನೋಡ್ರಿ. ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಹಿಂದ್ಗಡೆನೇ ಬರುತ್ತೆ. ಇಲ್ಲಿ ಬದ್ನೆಕಾಯಿ, ಟೊಮೆಟೊ, ಅಲ್ಲಿಂದ ಹಸಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಡೆ ನಾನು. ತರಕಾರಿ ತೊಗೊಂಡೆ ಮನೆಗೆ.
ಒಂದ್ ಡಜನ್ ಬುಕ್ ಅಯ್ಯಾವ ಹಾಕಿನೂ ನಾನು ಕುಡಿಸಿ.
ತೊಗೊಂಡ್ರೆ?
ಒಂದು ಬದನ್ ಇದು ಮಾಡಕ್ಕೆ ಇಷ್ಟ ಇಲ್ಲ, 70 ರೂಪಾಯಿ ಬಿಲ್ ಮಾಡ್ರಿ.
ಸಣ್ಣ ಏನದಾವ್ರಿ, ಬಟನ್ ಸಣ್ಣ ಇರ್ತಾವ್ರಿ, ಜಲ್ದಿ ಇದು ವರ್ಕ್ ಆಗೋದಿಲ್ಲ, ಇದು ಆಗೋದಿಲ್ಲ. ನೀ ಎಲ್ಲ ಅದು ರೇಟ್ ನೋಡಿ ಹಚ್ಚಬೇಡ, MRP ರೇಟೇ.
ನೋಡ್ರಿ, ಅವರು ಇಲ್ಲೇ ಮೇಲ್ಗಡೆ ಮಕ್ಳು ಕರ್ಕೊಂಡು ನೋಟ್ಬುಕ್ ಅದು ಇದು ತೊಗೊಳಿಕತ್ತಾರ. ನಾನು ತರಕಾರಿ ತೊಗೊಂಡು ಬಂದೆ. ಈಗ ಅವ್ರು ಬಿಲ್ ಮಾಡಿಸ್ಲಿಕತ್ತಾರ ನೋಡ್ರಿ. ಈಗ ಬಿಲ್ ಮಾಡಿಸಿದ್ರು, ಎಲ್ಲ ತೊಗೊಂಡ್ರಿ ಇಲ್ಲಿ. ಏನೇನು ತೊಗೊಂಡ್ರಿ ಇವೆಲ್ಲ? ಎಷ್ಟು ರೀ? 770 ರೂಪಾಯಿ ರೀ ಎಲ್ಲ ಸೇರಿ 770. ನೋಡ್ರಿ, ಬೆಳಗ್ಗೆ 10 ಗಂಟೆಗೆ ಬಂದೀವಿ. ಈಗ ಸಮಯ 3:30 ಆಯಿತು ನೋಡ್ರಿ ಟೈಮ್. ಇಲ್ಲಿ ಎಲ್ಲ ನಾವು ಶಾಪಿಂಗ್ ಮಾಡಬೇಕಾದ್ರೆ ಎಷ್ಟು ತನಕ ಆಯಿತು. ಈಗ ಫುಲ್ ಸುಸ್ತಾಗೈತೆ ನೋಡ್ರಿ. ಈಗ ನಮ್ಗೆ ಯಾವಾಗ ಹೋಟೆಲ್ ಸಿಗ್ತೈತಿ, ಯಾವಾಗ ಹೊಟ್ಟೆ ತುಂಬ ಊಟ ಮಾಡಮಂತ ಈಗ ವಿಚಾರ ಮಾಡ್ಲಿಕತ್ತೀವಿ. ಈಗ ಆ ಕಡೆ ಹೋಗೋಣ ಹೋಟೆಲ್ ಕಡೆ. ತುಂಬ ಹಸಿವಾಗೈತೆ ನೋಡ್ರಿ. ಸಾಂಬಾರು ಬೇಕಾ? ಸಾಂಬಾರು ಹಾಕು. ನೋಡ್ರಿ, ನಾಷ್ಟ ಮಾಡೋದಕ್ಕೆ ಬಂದೀವಿ ಹೋಟೆಲ್ಗೆ. ಇಷ್ಟೊತ್ತೆಲ್ಲ ಎಲ್ಲ ಮಾರ್ಕೆಟ್ ಮಾಡಿ ಸುಸ್ತಾಯ್ತು.
ನೋಡ್ರಿ, ಇಲ್ಲೆಲ್ಲ ಟಿಕ್ಕಿ.
ನೀ ಏನು ಹೇಳಿ?
ನನ್ ಕನ್ನಡಿ ಟಿಕ್ಕಿ ನೋಟ್ಬುಕ್ ಅಂತ ನೋಡ್ರಿ.
ತಿನ್ನಂತೀನಿ.
ನೋಡ್ರಿ, ಅಪ್ಪ ಕೆಂಪೆ ನೋಡಿ.
ಪ್ರಗತಿ ಇಡ್ಲಿ ತೊಗೊಂಡ್ರಿ. ನಾವು ಮಸಾಲೆ ದೋಸೆ ಪುರಿ ಆರ್ಡರ್ ಮಾಡೀವಿ. ನಮ್ಗೆ ಇನ್ನೂ ತರ್ಲಿಕತ್ತಾರು ನೋಡ್ರಿ. ಇವತ್ತು ಮಕ್ಕಳದೆಲ್ಲ ಸ್ಕೂಲ್ನು ಸ್ಟಾರ್ಟ್ ಆಯಿತು. ಇವತ್ತೆಲ್ಲ ಶಾಪಿಂಗ್ನು ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ನಾಷ್ಟ ಮಾಡ್ಕೊಂಡು ಈಗ ಊರ ಕಡೆ ಹೋಗ್ತೀವಿ. ಯಾರೆಲ್ಲ ನೋಡ್ಲಿಕತ್ತೀರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಫಸ್ಟ್ ಟೈಮ್ ಯಾರು ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಕೊಡಿರಿ. ಮತ್ತೆ ಒಂದು ಹೊಸ ವಿಡಿಯೋ ಸಿಗೋಣ. ಬಾಯ್.